ಯೂನಿವರ್ಸಿಟಿ ವಿದ್ಯಾರ್ಥಿಗಳ ಮೇಲೆ ಅಥವಾ ಅವರ ಭವಿಷ್ಯವನ್ನು ರೂಪಿಸಿ ಕೂತ್ಕೊಂಡಿದ್ದೀವಿ ಅನ್ನೋಂಥದ್ದು ಒಂದು ದೊಡ್ಡ ಸಂಶಯ ಶುರುವಾಗಿದೆ. ಇವರ ವರ್ತನೆಯ ಬಗ್ಗೆ ಕೂಡಲೇ ರಾಜ್ಯಪಾಲರು ಮಧ್ಯೆ ಪ್ರವೇಶ ಮಾಡಬೇಕು, ಯೂನಿವರ್ಸಿಟಿಗೆ ಮುಖ್ಯಮಂತ್ರಿಗಳು ಗಮನವನ್ನು ಹಾಕಬೇಕು ಅನ್ನೋಂಥ ಒತ್ತಾಯ ಮಾಡಿ ಒಂದು ಡೆಲಿಗೇಷನ್ ಕೂಡ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಮಾಹಿತಿಯನ್ನು ಮೇಲ್ ಮೂಲಕ ಕಳಿಸಿಕೊಟ್ಟಿದ್ದೇವೆ. ಇದು ಕೂಡಲೇ ಸರಿಪಡಿಸಬೇಕು. ನಮ್ಮ CEO ಅವರು ಸ್ನೇಹಲ್ ಅವರು ಜಿಲ್ಲಾ ಪಂಚಾಯತ್ ಕೆಲಸವನ್ನು ಸ್ವಲ್ಪ ಬದಿಗಿಟ್ಟುಕೊಂಡು ಅಥವಾ ಹೆಚ್ಚುವರಿ ಕೆಲಸ ಮಾಡೋ ಚಿಂತೆ ಇಲ್ಲ, ತಾವು ರಿಜಿಸ್ಟ್ರಾರ್ ಆಗಿದ್ದೀರಾ, ಆ ಕಡೆ ಕೂಡಲೇ ಗಮನವನ್ನು ಅದು ನಿಮಗೆ ಕಾರವಾರ ಒತ್ತಡದಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಸರ್ಕಾರಕ್ಕೆ ನನ್ನ ಜಾಗದಲ್ಲಿ ಬೇರೆಯವ್ರನ್ನಾರು ನೇಮಕ ಮಾಡಿ ಅನ್ನೋಂಥ ತಮ್ಮ ಅಸಹಾಯಕತೆಯನ್ನು ವ್ಯಕ್ತ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೇನೆ. ಈ ಮಾರ್ಕ್ಸ್ ಕಾರ್ಡ್ ಇದರ ಕಾರಣಕ್ಕೆ ಎಲ್ಲ ಕಡೆ ಎಂತ ಏನು ಹೇಳ್ತೀವಿ, ಸೈಬರ್ ಕೆಫೆಗಳು, ಸೈಬರ್ ಕೆಫೆ ಮುಂದೆ ನಮ್ಮ ವಿದ್ಯಾರ್ಥಿಗಳು ಕ್ಯೂ ನಿಂತ್ಕೊಂಡಿದ್ದಾರೆ ಮಾರ್ಕ್ಸ್ ಕಾರ್ಡ್ ತೊಗೊಳಕ್ಕೆ. ಮಾರ್ಕ್ಸ್ ಕಾರ್ಡ್ ದುಡ್ಡು ಖರ್ಚು ಮಾಡಿ ದೊಡ್ಡ ಕ್ಯೂನಲ್ಲಿ ನಿಂತ್ಕೊಂಡು ತೊಗೊಂಡು ಬಂದರೆ ಮಾರ್ಕ್ಸ್ ಕಾರ್ಡ್ ಅಪೂರ್ಣವಾಗಿರುತ್ತೆ. ಅಪೂರ್ಣವಾದಂಥ ಮಾರ್ಕ್ಸ್ ಕಾರ್ಡ್ ವಿದ್ಯಾರ್ಥಿಗಳಿಗೆ ತಾವು ಮಾಡದಿರೋ ತಪ್ಪುಗಳಿಗೆ ದಂಡವನ್ನು ಕಟ್ಟುವಂಥ ಈ ಕೆಲಸ ಮಾಡಿರೋದು ಅಕ್ಷಮ್ಯ ಅಪರಾಧ ಇದು. ಆ ಕಾರಣಕ್ಕೋಸ್ಕರ ಕೂಡಲೇ ಸರ್ಕಾರ ನಮ್ಮ ಶಿಕ್ಷಣ ಸಚಿವರು ಮಧ್ಯೆ ಪ್ರವೇಶ ಮಾಡಬೇಕು. ವಿದ್ಯಾರ್ಥಿಗಳ ಮತ್ತು ಪ್ರಾಧ್ಯಾಪಕ ಪ್ರಾಂಶುಪಾಲರ ಈ ಮಾನಸಿಕ ಒತ್ತಡ ಹಿಂಸೆಯನ್ನು ಬಗೆಹರಿಸಬೇಕು ಅಂತ ತಮ್ಮ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.